ವಿಡಿಯೋ ಮಲ್ಪರ ಪಂಡ ಬಜ್ಜಿ ಸೋಂಡೇರು ಅನ್ಯಾಯ ಮಂತೆ ನೀರಿ ಐಕ್ ಬಜ್ಜಿ ಬಲೆ. ಪೂರ ತೊಟ್ಟಿ ಇಂದು ಪನ್ಪೇರು ನೆಕ್ಕ್ ಮಾತ. ತುಲೆ ಏತು ಬೊಂಡ ಉಂಡು ತುಲೆ, ಸುಮಾರು ಬೊಂಡ ಉಂಡು. ಉಂದು ಇದೇ ಬರಡು, ಇದು ಇದೇ ಬರಡು ಅಪ್ಪ ಬರುದು. Hey guys, good morning, welcome back my YouTube channel. ಎಂಚೊಲ್ಲಾರ್ ಮಾತೆಲ್ಲ ಸೌಖ್ಯನಾ? ಯಾನಂತೂ ಮಸ್ತ್ ಸೌಖ್ಯಲ್ಲ. ಯಾನಿನಿ ಒಂಜಿ ವಾ ಒಂಜಿ ಇಲ್ಲು ತೋಜ್ಪಾವೆ ಪಂಡತ, ಸೊ ತೋಜ್ಪಾವೆ ಬಲೆ. ಇಂದು ಎನ್ನ ಅಜ್ಜಿನ ಇಲ್ಲು. ಅಜ್ಜಿನ ಇಲ್ಲಡೆ ಈನ ಮಾತ ಉಂಡು, ಅವೆನ್ ಪೂರ ನಿಗ್ಲೆಗ್ ತೋಜ್ಪಾವೆ. ಅಜ್ಜಿನ ಇಲ್ಲ ಇಂಚ ಉಂಡು ನಿಗ್ಲೆಗ್ ಇನ್ನಿತ ಲಾಗ್ ಶೇರ್ ಮಲ್ಪುವೆ ಬಲೆ. ಫಸ್ಟ್ಗ್ ಎನ್ನ ದೊಡ್ಡಮ್ಮ ಮಸ್ತ್ ನೆಟೆ ಒಂದು ಏನ ಪಾಟ್ಸ್ ಮಾತ ಮಸ್ತ್ ನೆಡ್ದೆರ್, ಅವೆನ್ ಪೂರ ನಿಗ್ಲೆಗ್ ಫಸ್ಟ್ ತೋಜ್ಪಾವ ಬಲೆ. ಒಂದು ಫಸ್ಟ್ಗ್ ಇತ್ತೆ ಏನ ತುಳಸಿ ತುಳಸಿ ಪೂರ ಈತ ನಡ್ತೇರು.
ತುಳಸಿ.
ಬೊಕ ಮೂಲೊಂಜಿ ಪೇರಳೆದ ಮರ, ಬೊಕ್ಕ ಮರತ್ತೊಂದು ಗಿಡವ. ನೆಕ್ಸ್ಟ್ ನೆಟೆ ಒಂದು ಏನ ಬನ್ನ ನಿಂಬುದ ಅದ ನಿಂಬುದ ಸರಿ ಗೊತ್ತಿಜ್ಜಿ ಗೊತ್ತಿಜ್ಜಿ ಇಂಡ ಬೊಕ್ಕ ಹಿಂಗೆ ಮಕರ ಅನ್ಪೊಡ್ಚಿ ನಿಗಲ.
ಹ್ಞೂ
ಒಂದು ಬಚ್ಚಿರೆದ ಎರಡು ಬೊಕ್ಕ ಒಂದು ಸೇಮ್ ಬಚ್ಚಿರೆದ.
ಬಚ್ಚಿರೆ.
ಬೊಕ್ಕ ಮತ್ತೆ ಏನ ನಿಂಗೆ ಗೊತ್ತಿಜ್ಜಿ. ಎರಡು ಬೊಕ್ಕ ಎಂಕಲ ಅಜ್ಜಿಲಿದ ಒನ್ನಿನ್ ಓನ್ಲಿ ತಾರೈದ ಮರ ತುಲೆ ಏತ್ ಬೊಂಡ ಉಂಡು ತುಲೆ, ಸುಮಾರು ಬೊಂಡ ಉಂಡು. ಎರಡು ಬೊಕ್ಕ ಇಪ್ಪುನ ಒಂಜೇ ತಾರಾಯ್ದ ಮರತ ಅಂಚಾದ್ ಕಲ್ಲರ್ ಪಾಡ್ ಬಿಡ್ತೇರು. ಶೋಕ್ ತೋಜಾಡು ಇಲ್ಲಾಗ ಬಂದು ಇಲ್ಲಾಗ ಕಲ್ಲರ್ ಸೂಟ್ ಆಪಿಲೆಕ್ಕನೆ ಮರಕ್ಲ ಅವೇ ಸೇಮ್ ಕಲರ್ ಪಾಡ್ತೇರು. ನೆಕ್ಸ್ಟ್ ನೆಟ ಬತ್ತಿನ ಫುಲ್ ಪಾಟ್ಸ್ ದೀತೆರ್. ಅಲ್ಪ ಒಂಜಿ ತುಳಸಿ ಉಂಡು ಬಲೆ. ನೆಕ್ಸ್ಟ್ ಮೂಲ್ ಬತ್ತಂಡ ಮೂಲ ಸೇಮ್ ಪಾಟ್ ಪೂರ ಉಂಡು. ನೆಕ್ಸ್ಟ್ ಒಂದು ಡಿಸೈನ್ the design the ಗಿಡ. ಬೊಕ್ಕ ಏನ್ ಪಂಡತ ರಡ್ಡ್ ದಿನ ಕೊರ ನೀರು ಬಾಟ್ಪುಂಡೇಟ, ರಡ್ಡ್ ದಿನ ಕೊರ ನೀರು ಬತ್ತನ ಫುಲ್ ಪತ್ತದ್ ಬುಡ್ಪೇರು. ಅಡ್ ಬೊಕ್ಕ ರಡ್ಡ್ ದಿನ ಸುತ್ತ ಅದು ಗೊತ್ತಾ ನೆಟೆ ಕಂಪಲ್ಸರಿ ಕಜವುನುಂಡತ ಸಪ್ರೇಟ್ ಮಂದಿ ದಿಯೋಡೆ ಇಜ್ಜಿಂಡ ನೆರ್ಪೇರು. ಐಕಾದ್ ರಡ್ಡ್ ಬಾಕ್ಸ್ ಕೊರ್ದಿಪ್ಪೇರು. ಒಂದು ಒಣ ಕಸ ಪಂದ್, ಒಂದು ಹಸಿ ಕಸ ಪಂದ್. ನೆಟ್ಟಿ ಸಪ್ರೇಟ್ ಮಂದಿ ದಿಯೋಡು. ಇಜ್ಜಿಂಡ ಪಾಡ್ರ ಪೋನಾಗ ಅಗುಲ್ ನೆರ್ಪೇರು, ಸಮ ನೆರ್ಪೇರು. ಒಂಚೂರು ಒಂಜಿ ಪ್ಲಾಸ್ಟಿಕ್ ಒಂದೇಟು ಹಸಿ ಕಸ ಹಿಡಿತನ ನೆರ್ಪೇರು ಸಾಮ. ಅಡ್ ಬೊಕ್ಕ ಇತ್ತೆ ಸೀದಾ ಒಲಾಯ್ ಪೋಯ್ ಒಲಾಯ್ ಪೋಯಾ ಬಲ್ಲ.
ಹಾಂ ಪೊಯ್.
ಲೈಫ್ ಉಂಡಾ? ಫಸ್ಟ್ ನೆಟೆ ಕೀ ಮತ ದೀಪುನ ಡಿಸೈನ್ the ಉಂದುಂಡು ಇನ್ನ ಫೋಲ್ಡರ್ ಪನ್ಪೆರತ ಅವು ಉಂಡು. ನೆಕ್ಸ್ಟ್ ನೈಟ ಬತ್ತಂಡ my favourite ದೇವರ ಗಣಪತಿ. ಅಡ್ ಬೊಕ್ಕ ನೆಟ ಫುಲ್ ಕನ್ನಡಿ ಉಂಡು. ಕನ್ನಡಿ ಫುಲ್ ಡಿಸೈನ್ ಇಂಚ ದೀತೆರ್. ಸೊ ಒಂದು ಇದೇ ಬರುಡು, ಒಂದು ಇದೇ ಬರುಡು, ಅಪ್ಪ ಪೊರ್ಲು ತೋಜುಂಡು. ನೆಕ್ಸ್ಟ್ ಒಂದು ಮಾತ ವಾಟರ್ ಪೂರ ದೀಪುನ ಮಾತ ಏನ
ಡ್ರಾವರ್ದ ಅಂಚ.
ಡ್ರಾವರ್. ಅಡ್ ಬೊಕ್ಕ ಇನ್ನ ಮೇಕಪ್ ಐಟಮ್ ಬೋಡಣ್ಣ ಮೇಕಪ್ ಐಟಮ್ ಪೂರ ದೀವೊಲಿ. ನೆಕ್ಸ್ಟ್ ಇದೇ ಬತ್ತಂಡ ಎಂಕಲ್ನ ದುಂಬುದ ಕಾಲದ ಒಂತೆ ಬಾತ್ರೂಮ್ ಟಾಯ್ಲೆಟ್ ಪೂರ ಅಸ್ತ್ ಮಸ್ತ್ ದಾಲ ಇಜ್ಜಿ. ಒಂದು ನೆಟೆದ ಪೂರ ತೊಟ್ಟಿ ಇಂದು ಪನ್ಪೆರ್ ನೆಕ್ಕ್ ಮಾತ. ನೆಟೆನೆ ನೀರ್ ಜಿಂಜ ಒಂದು ರಡ್ಡ್ ದಿನಕ್ಕೊರ ನೀರ್ ಬರ್ಪುಂಡತ, ನೆಟೆನೆ ಜಿಂಜ ಅದು ಇಂಚ ದೀದಿಪ್ಪೆರ್. ಕೆಲವು ಜಂತ ಇಲ್ಲಡ್ ಮಸ್ತ್ ಮಲ್ಲ ಇಪ್ಪುಂಡು, ಕೆಲವು ಜಂತ ಇಲ್ಲಡ್ ಇದು ಮೀಡಿಯಂ ಆದಿಪ್ಪುಂಡು. ಬೊಕ ಒಂದು ಗುರ್ಕೆ ಗುರ್ಕೆದ ನೀರು ನೆಟೆನೆ ಉಲಾಯಿ ಇಪ್ಪುಂಡು. ಅಡ್ ಬೊಕ ಅವು ಟಾಯ್ಲೆಟ್. ಬೊಕ್ಕ ನೆಕ್ಸ್ಟ್ ಬರ್ತದ ನೆಟೆ ಗಡಿಯಾರ ಒಂದು ಮಾತ ದೀತೆರ್. ಒಂದು ಎಲಿಫೆಂಟ್ the red design the. ಅಡ್ ಬೊಕ್ಕ ನೆಟೆ ಒಂಜಿ ಬಾಲೆದ ಫೋಟೋ ಉಂಡು. ನೆಕ್ಸ್ಟ್ ಬತ್ತನ ಒಂದೊಂಜಿ ರೂಮ್. ಒಂದು ರೂಮು ಸಿಂಪಲ್ ಆದ ಏರ್ಲ ಜೆಪ್ಪುಜೇರು ಉಂಡು ಒಂಜಿ ರೂಮು ಮಂಚ ಗಿಂಚ ಮಾತ ದುಂಬಾಕುಲು ಇತ್ತೆರತ ಏರ್ಲ ಇಜ್ಜೇರು. ಅಡ್ ಬೊಕ್ಕ ಮೂಲು ಸ್ಟೋರೇಜ್ ಮಾತ ಸ್ಟೋರ್ ಮಾತ ಏನಂಡಲ ಬೊರ್ಚಂದ ಮಾತ ಇತ್ತನ ಮಿತ್ತ್ ಪಾಡ್ದಿತ್ತೆರ್. ನೆಕ್ಸ್ಟ್ ನೆಟೆ ಬತ್ತಂಡ ಒಂದು ಬೆಡ್, ಕಿನ್ಯ ಬೆಡ್. ಆಯಿ ಒರಿಯೆ ಇಪ್ಪುನತ, ಸೊ ಆಯಿ ಒರಿಯೆ ಜೆಪ್ಪುನ ನೆಟೆ ಉಲಾಯಿ ಮಾತ ಆಯಿ ಜೆಪ್ಪುಜಿ, ಮೂಲು ಪಿದಯಿ ಜೆಪ್ಪುನು. ಮೂಲು ಬತ್ತಂಡ ಎನ್ನ ಒಂದು ದೊಡ್ಡಮ್ಮನ ಮಗಲ್ನ ಮಗ್ಗಿ ಮಗೆನ ಫೋಟೋ. ನೆಕ್ಸ್ಟ್ ನೆಟೆ ಬತ್ತಂಡ ಒಂದು ಎನ್ನ ದೊಡ್ಡಮ್ಮನ ಮಗಲ್, ಆರ್ನ ಮಗೆ, ನೆಕ್ಸ್ಟ್ ಆರ್ನ ಹಸ್ಬೆಂಡ್ ಮೊಕಲ ಲವ್ ಮ್ಯಾರೇಜ್ ಆತನ. ಆಡ್ ಬೊಕ್ಕ ಒಂದು ಫೋಟೋ ಬಾಲೆದ. ನೆಕ್ಸ್ಟ್ ನೆಟೆ ಬತ್ತಂಡ ಟಾನ್ ಟಾಡಾನ್ ದೇವೆರ್ನ ಕೋಣೆ. ಸೊ ದೇವೆರ್ನ ಕೋಣೆ ತೋಜ್ಪಾವೆ ಕೋಣೆ ಒಂದು ಮಾತ ಎಂಕಲ್ನ ಗ್ಯಾಸ್ ತಗಲ ಪ್ರತಿಯೊಂಜಿ ಇಲ್ಲಡ್ಲ ಇಂಚ ವೆಂಕಟರಮಣ ದೇವೆರ್ನ ಫೋಟೋ ಇಪ್ಪುಂಡೆ. ಅಲ್ಪ ಪಿರ ಶಿವ ಪಾರ್ವತಿನ ಪೂರ ದೇವಸ್ ದೇವೆರುಂಡು. ನೆಕ್ಸ್ಟ್ ಅವು ಸಿಗಂದೂರಿ ಚೌಡೇಶ್ವರಿ ದೇವಸ್ ದೇವಿ. ಉಂದು ಪೂರ ಅಕಲ್ನ ದೇವೆರ್ ಎಂಕ್ ಗೊತ್ತಿಜ್ಜಿ ದೊಡ್ಡಮ್ಮನ ಅಕಲ್ನ. ಸೊ ಒಂದು ಕಾರ್ಲಡ್ದೆ ಕಡಬುಡ್ನ ತೋಜುನತ ಶ್ರೀ ಪಡುತಿರುಪತಿ ವೆಂಕಟರಮಣ ದೇವಸ್ಥಾನ ಕಾರ್ಕಳ. ಉಂಟೆ ಮಾತ ಇಂಚ ಉಂಡು.
ಬಾಕಿಲ್ ಪಾಡ್ ದೀಪುಜ, ಬಾಕಿಲ್ ಪಾಡ್ ದೀಪಲ ದೀಯರ ಬಲ್ಲಿಗೆ. ಅಂಚಾದ್ ಅಂಚ ದೇವೆರ್ನ ಕೋಣೆ ಮಸ್ತ್ ಪೊರ್ಲುಂಡು. ವೀಡಿಯೋ ಮಲ್ಪರ ಪಂಡ ಫುಡ್ ಬಚ್ಚಿಸೋಂಡೆರ್. ಅನ್ಯ ಮಂತೆ ನೀರಿ ಐಕ್ ಬಜ್ಜಿಸ್ಕೊಂಡು ಬಲೆ. ಬತ್ತಂಡ ಬುದ್ಧನ ಫೋಟೋ ಉಂಡು. ಬುದ್ಧನ ಫೋಟೋ ಪ್ರತಿಯೊಂಜಿ ಇಲ್ಲಡ್ಲ ಇಪ್ಪೊಡಿಗೆ. ದೇಕ್ ಪಂಡ ಮೌನಂ ಸಮ್ಮತಿ ಲಕ್ಷಣ, ನೆಮ್ಮದಿ ಇಪ್ಪುಂಡಿಗೆ ಬುದ್ಧ ಇಪ್ಪುನ ಇಲ್ಲಡ್. ಸೊ ಅಂಚ ಅದು ಬುದ್ಧನ ಫೋಟೋ ಮಾತೆರ್ಲ ದೀಪೆರ್. ಮುಳ್ಳ ಬುದ್ಧನ ಫೋಟೋ ಉಂಡು. ನೆಕ್ಸ್ಟ್ ಅಲ್ಲಿ ಪ್ಲಾಸ್ಟಿಕ್ ದ ಪೂರ ಪೂ ಮಾತ ದೀತೆರ್. ನೆಕ್ಸ್ಟ್ ನೆಟ ಬತ್ತಿನ ಒಂಜಿ ಡೈನಿಂಗ್ ಟೇಬಲ್, ಐಕ್ ರಡ್ಡ್ ಚೇರ್, ಅಲ್ಪ ಏರ್ಲ ಇಜ್ಜೆರತೈತೆ. ಅಂಚ ಅದು ಮೂಲು ಟಿವಿ. ನೆಕ್ಸ್ಟ್ ಮೂಲು ರಾಧಾ ಕೃಷ್ಣನ ಫೋಟೋ ಉಂಡು. ಆಡ್ ಬೊಕ್ಕ ಒಂದು ಕೀ ಮಾತ ದೀಪುನ ಫೋಲ್ಡರ್. ನೆಟ ಬತ್ತಂಡ ಸೇಮ್ ಸೇಮ್ ಬಟ್ ಡಿಫ್ರೆಂಟ್ ಲಾಯ್ಕದ ಒಂಜಿ ಗೋ ಗೋಬಿ ಗುಬ್ಬಿ ಗುಬ್ಬಿದ ಒಂದುಂಡು. ಎಲ್ಲ ದೊಡ್ಡಮ್ಮ ಮಸ್ತ್. ನೆಕ್ಸ್ಟ್ ಬತ್ತಂಡ ಮೂಲ್ ಕಿಚನ್, ಒಂಜಿ ಫ್ರಿಜ್ ಉಂಡು. ನೆಕ್ಸ್ಟ್ ಫಿಲ್ಟರ್, ರಡ್ಡ್ ದಿನ ಕೊರ ನೀರು ಬರ್ಪುಂಡು ಪಂಡತ, ಅವೆನ್ ಫ್ರೆಶ್ ಮಂತ್ ನೆಟ್ ದೆಕ್ಕದ್ ದೀಪೆರ್. ಅಡ್ ಬೊಕ್ಕ ರಡ್ಡ್ ದಿನಕ್ಕೆ ಸರಿ ಆಪುಂಡು. ಐ ಒರಿಯಾಗೆತ್ತ ನೀರು. ಯಾನ್ ಇನಿ ಫುಲ್ ಫ್ರೆಶ್ ಮಂತುದು ಕ್ಲೀನ್ ಮಂತುದು ನೀರು ಜಿಂಜಾದ್ ಬುಡ್ಪೆ. ಅಡ್ ಬೊಕ್ಕ ಫುಲ್ ಕೋಡೆ ಕ್ಲೀನ್ ಮಲ್ತೆ, ಕಾಯಿನಾತ್ ಧೂಳು ಮಾತ ಇತ್ತುಂಡು. ಸೊ ಮಾಮೂಲಿ ಇಂಚ ಕಿಚನ್ ಇಪ್ಪುಂಡು ಅಂಚ. ಅದೊಂದು ಕಿಚನ್ ಬಗ್ಗೆ ಆತೆ ಹೊರ ತೋಚ್ಪಾಲೆ. ಮೂಲು ಮಾತ್ರ ಮಸ್ತ್ ದೊಂಬು ಬುರುಡು, ಮಸ್ತ್ ಬೆಳಕು ಎಂಕಲ್ನ ಕಿಚನ್. ನೆಕ್ಸ್ಟ್ ಬತ್ತಂಡ ಮೂಲೊಂಜಿ ಡಿಸೈನ್ ದ ಕೈಗೆ ಬತ್ತುಂಡು. ಮೂಲೊಂಜಿ ಡಿಸೈನ್ ಉಂಡು. ಐಡ್ ಬೊಕ್ಕ ಒಂದು ಸೇಮ್ ಲೆಕ್ಕ ತೋಜ್ಪಾಯೆ ಅವೇ. ನೆಟ ಬತ್ತನ ಒಂಜಿ ರೂಮ್, ಒಂದುಲ ಒಂಜಿ ಕಿನ್ಯ ರೂಮು. ಬಲ ಓ ಬಲೆ. ಒಂದೊಂಜಿ ಕಿನ್ಯ ರೂಮು. ನೆಟ ದೇವೆರ್ನ ಫೋಟೋ ಉಂಡು. ಗಾಡ್ರೇಜ್ ಒಂದು ಪೂರ ಬೆಡ್ಶೀಟ್ ಒಂದು ಮಾತ ದೀತೆರ್, ಎಕ್ಸೆಟ್ರಾ ಎಕ್ಸೆಟ್ರಾ. ಬೊಕ ಒಂದು ನೀರು ಬೆಚ್ಚ ಮನ್ಪುನ ಕೊಡಪನಡ್ ಐಕ್ ನೆಟ್ ಮೂಲು ಸ್ವಿಚ್ ಪಾಡ್ದು ಕೊಡಪಂದುಲ ದಿನ್ನಂಡು ನೀರು ಬೆಚ್ಚ ಆಪುಂಡು. ಸೊ ಒಂದು ಜಾಸ್ತಿ ಮೀಯರ ಬಲ್ಲಿ ಪನ್ಪೆರ್, ದಾಯೆ ಪಂಡ ಎಫೆಕ್ಟ್ ಆಪುಂಡು ಬಾಡಿಗ್ ಮಾತ. ಏಪಗ್ಲ ಒರ ಮಿಂಡ ಮಲ್ಲೆಜ್ಜಿ, ಬಟ್ ಏಪಲ ನೀರು ಎಡ್ಡೆತ್ತು ಪನ್ಪೆರ್. ಮಂಡೆಗಂತೂ ಪಾಡ್ರಿಗೆ ಬಲ್ಲಿ, ದಾದ ಆಪುಂಡು ಪಂಡ ಹೇರ್ ಫಾಲ್ ಆಪುಂಡು ಅಂಚಾದ್. ನೆಕ್ಸ್ಟ್ ಉಂದು ಎನ್ನ ದೊಡ್ಡಮ್ಮನ ಮಗಲ್, ಅಲ್ನ ಫ್ರೆಂಡ್ ಅಲ್ನ ಬರ್ತಡೇಗ್ ಅಲ್ಲಿಗ್ ಗಿಫ್ಟ್ ಮಲ್ದಿನ. ಇತ್ತೆ ಅಲ್ಲಿಗ್ ಒಂದು ಮದ್ಮೆ ಒಂಜಿ ಬಾಲೆ ಉಂಡು. ಸೊ ಪೊಯ್ ಒಂದು ಈತ್ ಇಲ್ಲ. ಬೊಕ ಮೂಲೊಂದು ದೇವೆರ್ನ ಫೋಟೋ ಉಂಡು. ಅವು ಒಂಜಿ ತೋಜ್ಪಾಲೆ, ವೆಂಕಟರಮಣ ದೇವೆರ್ನ.
ಮುಂದು.
ಸೊ ನೆಕ್ಸ್ಟ್ ಇತ್ತೆ last but not the least ಪನ್ಪೆರತ, ಅಂಚಾದ್ ಎಂಕಲ್ನ ಇಲ್ಲಡ್ ಮಸ್ತ್ ಫೇವ್ರೇಟ್ ಆಯಿನಂಚಿತ್ತಿನ ಫೋಟೋ ಪಂಡ ಅವು ಒನ್ ಆ್ಯಂಡ್ ಓನ್ಲಿ ಎಂಕಲ್ನ ಬಾಸ್ನ ಫೋಟೋ. ಮೂಲು ಪ್ರತಿ ಒಂಜಿ ಇಲ್ಲಡ್ಲ ಬಾಸ್ನ ಫೋಟೋ ಕಂಪಲ್ಸರಿ ಇಪ್ಪುಂಡೆ. ದಾಯೆ ಪಂಡ ಮೂಲು ಮಾತ ಮಸ್ತ್ ಬಾಸ್ ಪಂಡ ಮಸ್ತ್ ಇಷ್ಟ. ಎಂಕ್ಲ ಫೇವ್ರೇಟ್, ಅಂಚನೆ ಎನ್ನ ಬಾವೆರ್ ಪಂಡತ ಅರೆಗ್ಲ ಫೇವ್ರೇಟ್, ಪೂರ ಜನಕ್ಲ ಫೇವ್ರೇಟ್. ಅಂಚಾದ್ ಆರ್ನ ಒಂಜಿ ಫೋಟೋ ಇಲ್ಲಡ್ ಉಂಡು. ಸೊ ಈತ್ ಎಂಕಲ್ನ ಅಜ್ಜಿ ಇಲ್ಲದ ಹೋಮ್ ಟೂರ್. ಸೊ ಈತ್ ಎಂಕಲ್ನ ಅಜ್ಜಿ ಇಲ್ಲದ ಹೋಮ್ ಟೂರು. ದುಂಬು ಇಂಚ ಮಾತ ಇತ್ತಿಜ್ಜಿ, ಟೋಟಲಿ ಡಿಫ್ರೆಂಟ್ ಇತ್ತುಂಡು. ದುಂಬು ಮಾತ ಇಂದು ಹೆಂಚು ಮಾತ ಇತ್ತುಂಡು. ಅವೆನ್ ಫುಲ್ ದೆತ್ತುದು ಇನಾಗ್ರೇಷನ್ ಮಲ್ತುದು ಇಂಚ ಆತುಂಡು. ದುಂಬು ಈ ಕಂಬ, ಉಂದು ಇನ್ನ ಗೋಡೆ ಗೋಡೆ ಮಾತ ಇತ್ತಿಜ್ಜಿ. ಇತ್ತೆ ಫುಲ್ಲು ಗೋಡೆ ಮಲ್ದೆರ್ ಒಂಚೂರು ಪ್ರೈವೇಸಿ ಇಪ್ಪಡ್ ಪಂದ್. ಮೂಲು ಫುಲ್ಲು ಇಂಚ ಕಟ್ಟುದೆರ್. ಕಿನ್ಯ ಪಂಡ ಕಿನ್ಯ ಕಿನ್ಯ ಅದು ಚೋಟ ಬಲ ಮುಲ್ಪ ಇಲ್ಲ್ ಪೂರ ಕಿನ್ನಿ ಕಿನ್ನಿ ಅಪ್ಪನ ಪೊರ್ಲಾಪುಂಡು ತೂಯೆರೆ. ಎಂಕಲ್ನ ಮಾತ ಹೈಟ್ ಜಾಸ್ತಿ ಆತ ಇಲ್ಲಾಗ. ಮುಲ್ಪ ಮಾತ ಕಿನ್ಯ ಇತಿತೆ ತಗ್ಗು ಎಂಕೆ ಈತ್ ಬರ್ಪುಂಡು, ಮೆರೆಗಂತೂ ಇಂಚ ತಾಂಟುಂಡು. ಸೊ ಅಂಚಾದ್ ಇಂಚ ಇತ್ತಿನ ಎಂಕಲ್ನ ಅಜ್ಜಿಲ್ಲದ ಹೋಮ್ ಟೂರ್. ಬೊಕ ನಿಕ್ಲೆಗ್ ಇಷ್ಟ ಆತುಂಡು ಪಂದ ಹೋಮ್ ಟೂರು ಎಂಚ ಇತ್ತುಂಡು ಪಂದ್ ಎಂಕ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. ಮೊನ್ನೆ ಮತ್ತೆ ಅಜ್ಜಿಲ್ಲದ ಸ್ಟೋರಿ ಪಂಡದ, ಅವು ಉಂದೇ ಇಲ್ಲದ ಸ್ಟೋರಿ, ಓಕೆನಾ? ಸೊ ಇತ್ತ ಇನ್ನಿತ ಲಾಗ್ ನಾನು ಇಡಿಗೆ ಎಂಡ್ ಮಂತೊಂದುಲ್ಲೆ. ಇಷ್ಟ ಚೂರು ಅಡ್ಜಸ್ಟ್ ಮಂತೊಂದುಲ್ಲೆ, ಓಕೆನಾ? ಈ ಲಾಗ್ ನಾನು ಇಡಿಗೆ ಎಂಡ್ ಮಂತೊಂದುಲ್ಲೆ. ನೆಕ್ಸ್ಟ್ ಲಾಗ್ ತಿಕ್ಕುವೆ. ಕಮೆಂಟ್ ಬಾಕ್ಸ್ ಕಮೆಂಟ್ ಮನ್ಪುಲೆ. ಕಮೆಂಟ್ ಮಂತುನನೆ ಕಮ್ಮಿ ಆವೊಂದುಂಡು, ಕಮೆಂಟ್ ಬೇಗ ಬೇಗ ಮನ್ಪುಲೆ ಪಣೊಂದು ಈ ವ್ಲಾಗ್ ನಾನು ಇಡಿಗೆ ಎಂಡ್ ಮಂತೊಂದುಲ್ಲೆ. ನೆಕ್ಸ್ಟ್ ಒಂದು ಹೊಸ ವ್ಲಾಗ್ ದೊಟ್ಟು, ಡೈಲಿ ರೊಟೀನ್ ದೊಟ್ಟು ನೀವು ನೋಟು ತಿಕ್ಕುವೆ, ಓಕೆನಾ? Thank you for watching.
Yeah.